ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನೋಡಿ, ಪ್ಲೈನ್ ಬ್ಲೌಸ್ ಫುಲ್ ಕಟಿಂಗ್ ಇರುತ್ತೆ, ಲೆಂತಿ ಬ್ಲೌಸ್ ಸ್ಲೀವ್ಸ್ ಇರುತ್ತೆ. ಇದನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಬೇಗ ಒಂದು 10 ನಿಮಿಷದಲ್ಲಿ ಯಾವ ರೀತಿ ಕಟಿಂಗ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನೋಡಿ, 4 ಫೋಲ್ಡಲ್ಲಿ ಇದನ್ನು ಮಡಚಿಟ್ಟಿದ್ದೀನಿ. ಮಡ್ಚ್ಕೊಂಡು ಇಲ್ಲಿ ಎಡ್ಜ್ ಬರುತ್ತೆ ನೋಡಿ, ಅದನ್ನು ಫಸ್ಟ್ ತೆಗೆದು ಬಿಡೋಣ. ನೀಟಾಗಿ ಒಂದು ಸಮಕ್ಕೆ ಬರಬೇಕು. ಇದನ್ನು ಒಂದು ಮಾರ್ಕಾರು ಹಾಕೊಂಡು ತಗೊಳ್ಳಿ, ನಿಮಗೆ ಕರೆಕ್ಟಾಗಿ ಗೊತ್ತಿಲ್ಲ ಅಂದರೆ, ಇಲ್ಲಾಂದರೆ ಹೀಗೆ ತೆಗೆದ್ರು ನಡೆಯುತ್ತೆ. ಈಗ ನೋಡಿ, ಇದು ಸ್ಲೀವ್ಸ್ ಬಂದು ನಮಗೆ 1.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇದು 36 ಎದೆ ಸುತ್ತಳತೆ ಬ್ಲೌಸು, 10 ಇಂಚು ಲೆಂತು, ಎಲ್ಬೋ ಸ್ಲೀವ್ಸ್ ಆಗಿರೋದ್ರಿಂದ ಲೆಂತಿ ಇರುತ್ತೆ. ಈಗ ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ಗೆರೆ ಹಾಕೊಂಡು ಇಲ್ಲಿಂದ ನಾವು ಇದಕ್ಕೆ 5 ಇಂಚ್ಗೆ ನಾವು ಲೂಸನ್ನು ಕೊಡ್ತಾಯಿದ್ದೀನಿ. ಜೊತೆಗೆ ಇಲ್ಲಿಂದ ಇಷ್ಟು ಅಳತೆಗೆ ನಾವು 10 ಇಂಚ್ ಆಗಿರೋದ್ರಿಂದ ನಾವು 4 ಇಂಚ್ಗೆ ಡೌನಿಂಗನ್ನು ಕೊಡ್ತಾಯಿದ್ದೀನಿ. ಈಗ ನೋಡಿ, 2 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಇಲ್ಲಿ ಇಷ್ಟು ಏನು ಕಟಿಂಗ್ ಇಲ್ಲ, 1.25 ಇಂಚ್ವರೆಗೂ ಯಾವುದೇ ಕಟಿಂಗನ್ನು ಮಾಡಬೇಕಾಗಿಲ್ಲ. ಈ ರೀತಿ ಮಾರ್ಕ್ ಮಾಡ್ಕೊಂಡೆ. ಪುನಃ ಇಲ್ಲಿ ಬಂದು ಶೇಪ್ ನೋಡಿ, ಇಲ್ಲೇ ನಿಮಗೆ ಮಾರ್ಕಲ್ಲೇ ಗೊತ್ತಾಗ್ಬಿಡುತ್ತೆ ಎಷ್ಟು ನೀಟಾಗಿ ಬರುತ್ತೆ ಅಂತೇಳಿ. ಈಗ ಇಲ್ಲಿಂದ ಒಂದು ಗೆರೆಯನ್ನು ಹಾಕೊಂಡ್ರೆ ಇದು ಮಾರ್ಜಿನು. ಎಕ್ಸ್ಟ್ರಾ ಪೀಸನ್ನು ನಾವು ಕಟಿಂಗ್ ಸ್ಟಿಚಿಂಗ್ ಮಾಡುವಾಗ ಎಲ್ಲನೂ ತೆಗೆದಾಕೋದ್ರಾಯಿತು. ಈಗ ನೋಡಿ, ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಮತ್ತು ಇಲ್ಲೊಂದು ನ್ಯಾಚ್ ಮಾಡ್ಕೋಬೇಕು ಫಸ್ಟ್, ಸೆಂಟರ್ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಇಲ್ಲೊಂದು ನಮಗೆ ಮಾರ್ಜಿನ್ಗೆ. ಮತ್ತು ಇದನ್ನು ಓಪನ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಇಷ್ಟೆಲ್ಲ ಅವಶ್ಯಕತೆಯೇ ಇಲ್ಲ, ಇದನ್ನು ಈ ರೀತಿ ತೆಗೆದು ಬಿಟ್ಟರೆ ಆಯಿತು. ಬೇಕಂದರೆ ನಾವು ಇನ್ನೂ ಸ್ಟಿಚಿಂಗಲ್ಲಿ ಇನ್ನೂ ತೆಗಿಬೇಕು ಅದನ್ನು ಎಕ್ಸ್ಟ್ರಾ ಪೀಸನ್ನು. ಕೆಲವರು ಜಾಸ್ತಿ ಬಟ್ಟೆ ಬಿಡಿಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ, ಅದಕ್ಕೋಸ್ಕರ. ನೋಡಿ, ಈಗ ಶೇಪನ್ನು ತೆಗಿತಾ ಇದ್ದೀನಿ ಇಷ್ಟೇ. ನೋಡಿ, ಈಗ ಗೊತ್ತಾಗ್ಬಿಡುತ್ತೆ ನಮಗೆ ಲೆಫ್ಟ್ ಸೈಡ್ ಸ್ಲೀವ್ಸ್ ಯಾವುದು, ರೈಟ್ ಸೈಡ್ ಸ್ಲೀವ್ಸ್ ಯಾವುದು ಅಂತ. ಈಗ ರೆಡಿ ಆಯಿತು. ಈಗ ಮೈ ಭಾಗ ಕಟಿಂಗ್ ನೋಡೋಣ. ಈಗ ನೋಡಿ, ಇದು ರೆಡಿ 9 ಇಂಚಿದೆ. 9 ಇಂಚು, 9 ಇಂಚ್ಗೆ ನಾವು ಪ್ಲಸ್ 2 ಇಂಚನ್ನು ಇಟ್ಕೊಂಡು ಎಕ್ಸ್ಟ್ರಾ ಬಂದಂಥ ಪೀಸನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಬೇಕಂದರೆ ಕೆಲವರು 2.5 ಇಂಚು ಕೇಳ್ತಾರೆ ಎಕ್ಸ್ಟ್ರಾ, ಕೆಲವರು ಕಡಿಮೆನೇ ಕೇಳ್ತಾರೆ, ಪಕ್ಕ 1 ಇಂಚು ಬಿಟ್ಟರೆ ನಮಗೆ ಸಾಕಾಗತ್ತೆ ಅಂತೆಲ್ಲ ಕೇಳ್ತಾರೆ. ಅದು ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ರೆಡಿ ಬಂದು 14.5 ಇಂಚಿದೆ, ಪ್ಲಸ್ 2 ಇಂಚನ್ನು 15.5 16.5ಗೆ ನಾವು ಇಟ್ಕೋಬೇಕಾಗತ್ತೆ. ನೋಡಿ, 16.5ಗೆ ಇಟ್ಕೊಳ್ಳೋಣ. ಜೊತೆಗೆ ಇನ್ನೊಂದು ಏನಂದರೆ, ನಾವು ಲೈನಿಂಗ್ ಬ್ಲೌಸ್ಗೆ ಕೆಳಗಡೆ 14.5 ಇದ್ದರೆ ಇಲ್ಲಿ ಬಂದು 16 ಇಂಚನ್ನು ಇಟ್ಕೊತೀವಿ, 1.5 ಇಂಚ್ ಎಕ್ಸ್ಟ್ರಾ ಇಟ್ಕೋತೀವಿ. ಆದರೆ ಇದು ಲೈನಿಂಗ್ ಬ್ಲೌಸ್ ಅಲ್ಲ, ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಎರಡೂ ಅಳತೆ, ಹಿಂದೆ ಪೀಸ್ ಮುಂದೆ ಪೀಸ್ ಏನು ಬರುತ್ತೋ ಎರಡೂ ಒಂದೇ ಅಳತೆ ಇರುತ್ತೆ. ಯಾಕೆ ಅಂದರೆ ನಮಗೆ ಇಲ್ಲಿ ಕ್ರಾಸ್ ಬೆಲ್ಟ್ಗೆ ಸ್ಟಿಚ್ ಹೋಗುತ್ತೆ, ಕಪ್ಸ್ಗೆ ಸ್ಟಿಚ್ ಹೋಗುತ್ತೆ, ಮತ್ತು ಇಲ್ಲಿ ಸ್ಟಿಚ್ ಹೋಗೋದ್ರಿಂದ 2 ಇಂಚು ಮೇಲ್ಗಡೆ ಹೋಗುತ್ತೆ ಮೇಗ್ಲು ಪೀಸು. ನಮಗೆ ಕೆಳಗಡೆ ಪೀಸು ಫೋಲ್ಡಿಂಗಿಗೆ 2 ಇಂಚು ಎಕ್ಸ್ಟ್ರಾ ಸಿಗುತ್ತೆ. ಅದರಲ್ಲೂ ಸ್ಟಿಚಿಂಗ್ ಹೋಗಿ 1.5 ಇಂಚು ಸಿಗುತ್ತೆ. ಅದಕ್ಕೋಸ್ಕರ ಹಿಂದೆ ಪೀಸ್ ಮುಂದೆ ಪೀಸ್ ಎರಡು ಒಂದೇ ಸೈಜಲ್ಲಿ ಲೆಂತನ್ನು ಇಟ್ಕೋಬೇಕು. ಈಗ ಲೆಂತು ವಿಡ್ತು ರೆಡಿಯಾಗಿದೆ. ಈಗ ಇದಿಷ್ಟ ಆದ ನಂತರ ಈಗ ಬಾಡಿ ಪಾರ್ಟ್ ಇದನ್ನು ತೆಗೆಯೋಣ ನೋಡಿ. ಇದಕ್ಕೆ ನಾನು 1.75 ಇಂಚನ್ನು ಇವ್ರಿಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್, ಅದಕ್ಕೋಸ್ಕರ ಇಲ್ಲಿ 4.75, ಮತ್ತು ಇಲ್ಲಿಂದ ಬಂದು 5.5 ಇಂಚಿಗೆ ನಾನು ಇದನ್ನು ಹಾರ್ಮೋಲನ್ನು ಇಟ್ಕೊತೀನಿ ನೋಡಿ. ಈಗ ಇಲ್ಲಿ ಬಂದರೆ 1.25 ಇಂಚು ಇವರಿಗೆ ಸಾಕಾಗತ್ತೆ ನೋಡಿ. 1.25 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ 2.75 ಒಂದು, ಮತ್ತು ಇಲ್ಲಿ ಏನು ಮಾರ್ಕ್ ಮಾಡಿದ್ದೀನಲ್ಲ ಇದಿಷ್ಟನ್ನು ಈ ರೀತಿ ಕ್ರಾಸಾಗಿ ಈ ರೀತಿ ಸೇರಿಸ್ಕೋಬೇಕು. ಜೊತೆಗೆ ಹಾಫ್ ಇಂಚ್ ಒಳಗಡೆಯಿಂದ ನೋಡಿ, ಇಲ್ಲೊಂದು ಹಾಫ್ ಇಂಚ್ ಈ ರೀತಿ ಬಂದು ಇಲ್ಲಿಂದ ಹಾಫ್ ಇಂಚಷ್ಟು ಶೇಪನ್ನು ತಗೊಂಡ್ರೆ ಸಾಕಾಗತ್ತೆ. ನೋಡಿದ್ರಲ್ಲ, ಈಗ ಇಲ್ಲಿಂದ ನಮಗೆ 7 ಇಂಚ್ ಬೇಕಾಗತ್ತೆ. 7 ಇಂಚ್ಗೆ ಒಂದು ಗೆರೆಯನ್ನು ಹಾಕೊಳ್ಳೋಣ. ಗೆರೆ ಹಾಕೊಂಡು ಇಲ್ಲಿಂದ ಈ ರೀತಿ ಒಂದು ಗೆರೆಯನ್ನು ಹಾಕೊಂಡು, ನಮಗೇನು ಸ್ಕೇಲ್ ಅವಶ್ಯಕತೆಯೇ ಬರೋಲ್ಲ ಫ್ರೆಂಡ್ಸ್. ಕೈಯಲ್ಲೇ ನಾವು ಪ್ರತಿಯೊಂದನ್ನು ಮಾಡ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ನಮ್ಮ ಕೈ ಟೈಮೆಲ್ಲ ಸೇವ್ ಆಗುತ್ತೆ. ಯಾಕೆ ಅಂದರೆ ಅದನ್ನು ಹಿಡಿದು ಅದನ್ನು ತೆಗೆದು ಅಲ್ಲೊಂದು ಗೆರೆ ಹಾಕಿ ಇವೆಲ್ಲ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಚೆನ್ನಾಗಿ ಒಂದು ಸತಿ ಪ್ರಾಕ್ಟೀಸ್ ಆಗಿಬಿಟ್ರೆ ನಿಮಗೆ ಸ್ಕೇಲ್ ಅವಶ್ಯಕತೆಯೇ ಬರೋದಿಲ್ಲ. ಈಗ ಬಂದು ಇಲ್ಲಿ 4 ಇಂಚ್ಗೆ ಕ್ರಾಸ್ ಬೆಲ್ಟ್ ಪಟ್ಟಿ, ಇಲ್ಲಿ 3 ಇಂಚು, ಇಲ್ಲಿ ಏನು ಇಡ್ತೀವೋ ಇಲ್ಲಿ 1 ಇಂಚು ಡೌನಿಂಗನ್ನು ಕೊಡಬೇಕಾಗತ್ತೆ ಈ ರೀತಿ. ಪುನಃ ಇಲ್ಲಿ ಬಂದರೆ ಎಷ್ಟಿದೆ, 5 ಇಂಚಿದೆ. 2.5 ಇಂಚಿಗೆ ಒಂದು ಮಾರ್ಕು, ಪುನಃ ಇಲ್ಲಿ 2.5 ಇಂಚುವರೆಗೂ ಒಂದು ಗೆರೆ. ಇಲ್ಲಿಂದ ಅಷ್ಟೇ, ಇಲ್ಲಿ 3.5 ಇಂಚು, ಇಲ್ಲಿಂದ 2.5 ಇಂಚಿಗೆ ಮಾರ್ಕು, ಪುನಃ ಇಲ್ಲೊಂದು ಪಾಯಿಂಟ್ ಇಲ್ಲೊಂದು ಪಾಯಿಂಟ್ ನೋಡಿ, ಇಷ್ಟು ಸಾಕಾಗತ್ತೆ. ಪುನಃ ಇಲ್ಲಿಂದ ಈ ಗೆರೆಯಿಂದ ಇಲ್ಲಿ ಬಂದರೆ ಇಲ್ಲಿಂದ ಒಂದು ಗೆರೆಯನ್ನು ಹಾಕೊಂಡ್ರೆ ಆಯಿತು. ಇಲ್ಲಿ ನಿಮಗೆ ಆಪ್ಷನಲ್ ಬೇಕಂದರೆ ಹಾಕ್ಕೊಳ್ಳಿ, ಸ್ಟಿಚ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇಲ್ಲಿಂದ ಮತ್ತು ಇಲ್ಲೊಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ ನೋಡಿ. ಇದು ಏನಕ್ಕೆ ಅಂದರೆ ಇದಕ್ಕಿಂತ ನಮಗೆ ಡಬಲ್ ಸಿಂಗಲ್ ಪಟ್ಟಿಗೆ ಹೋಗುತ್ತೆ ನೋಡಿ, ಸ್ಟಿಚಿಂಗ್ ಹೋಗುತ್ತೆ, ಅದಕ್ಕೋಸ್ಕರ ಆ ರೀತಿ ಬಿಟ್ಕೊಂಡಿದ್ದೀನಿ. ಇಲ್ಲಿಂದ ಆಯ್ತಲ್ವ. ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ ಈ ರೀತಿ.
ಮತ್ತು ಇನ್ನೊಂದು ಅಳತೆ, ವೇಸ್ಟ್ ಅಳತೆ ಬೇಕು ನಮಗೆ. ಚೆಸ್ಟ್ ಅಳತೆ ಸಿಕ್ತು, ವೇಸ್ಟ್ ಅಳತೆ ಸುತ್ತಳತೆ ಬಂದು 30 ಇಂಚಿದೆ. ಅಲ್ಲಿಗೆ 7.5 ಇಂಚು, ನಾಲ್ಕನೇ ಒಂದು ಭಾಗ ಪ್ಲಸ್ 1 ಇಂಚು, 8.5ಗೆ ಒಂದು ಮಾರ್ಕನ್ನು ಹಾಕೊಂಡು, ಈ 1 ಇಂಚು ಏನಕ್ಕೆ ಅಂತ ಕೇಳ್ಬೋದು ನೀವು. ಆ 1 ಇಂಚನ್ನು ನಾವು ಹಿಂದೆ ಟಕ್ಸ್ಗೆ ಬಳಸ್ಕೋತೀವಿ, ಅದಕ್ಕೋಸ್ಕರ. ಈಗ ಇಲ್ಲಿಂದ ಬಂದು ಈ ರೀತಿ ಪುನಃ ಇದನ್ನು ಅಷ್ಟೆ. ಪುನಃ ಇಲ್ಲಿ ಬಂದು ಹಿಂದೆದು ನಾನು ಹೇಳ್ದಷ್ಟೇ ಕಟ್ ಮಾಡಬೇಕು ಅಂತ ಏನಿಲ್ಲ, ನೀವು ನಿಮಗೆ ಎಷ್ಟು ಕಂಫರ್ಟಬಲ್ ಅನಿಸುತ್ತೆ. ಕೆಲವರು ಡೀಪ್ ಹಾಕ್ತಾರೆ, ಕೆಲವರು ಡೀಪ್ ಲೆಸ್ ಹಾಕ್ತಾರೆ. ಆ ರೀತಿ ನೀವು ಕಸ್ಟಮರ್ ಯಾವ ರೀತಿ ಇಷ್ಟಪಡ್ತಾರೆ ನೋಡಿ ಅಷ್ಟನ್ನು ಅಳತೆ ತೆಗೆದು ಮೇಲೆ ಶೋಲ್ಡರ್ ಡ್ರಾಪ್ ಆಗದೆ ಇರೋ ರೀತಿ ಕಟಿಂಗನ್ನು, ಡೀಪ್ ಹೆಚ್ಚಾದಷ್ಟು ಶೋಲ್ಡರ್ ಡ್ರಾಪ್ ಆಗುತ್ತೆ. ಅಂಥ ಟೈಮಲ್ಲಿ ನೀಟಾಗಿ ನೋಡಿ ಕಟ್ ಮಾಡ್ಕೋಬೇಕು. ಅದು ಗೊತ್ತಿಲ್ಲ ನಮಗೆ ಯಾವ ರೀತಿ ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ತೋರಿಸ್ಕೊಡ್ತೀನಿ. ನೋಡಿ, ರೆಡಿಯಾಗಿದೆ plain blouse full cutting, sleeves ready ಇದೆ. ಪ್ರತಿಯೊಂದು ಹೊಲಿಯೋದಕ್ಕೆ ಈಗ ಸ್ಟಿಚಿಂಗ್ ರೆಡಿಯಾಗಿದೆ. 10 ನಿಮಿಷದಲ್ಲೇ ಕಟಿಂಗ್ ಮಾಡ್ಕೋಬೋದು, ಬೇಗನೆ ಕಟಿಂಗ್ ಮಾಡ್ಬೋದು. ಇನ್ನೂ ನಿಮಗೆ ಪ್ರಾಕ್ಟೀಸ್ ಆಯ್ತಾ ಆಯ್ತಾ ನಿಮಗೆ ಗೊತ್ತಾಗತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.